ಸೌಂಡ್ ಇದ್ದೀರಾ, ಸಾಂಗ್ ಇದ್ದೀರಾ, ಸೂಪರ್.
ಇಲ್ಲ ಇಲ್ಲ ಇಲ್ಲ, ಸೌಂಡ್ ಮೊಬೈಲ್ ಆಮೇಲೆ ಹಾಕಿ.
ಇದಕ್ಕೆ ಒಳ್ಳೆ ಇದಾಗಿರೋದು, ಒಳ್ಳೆ ಸೂಪರ್ ಆಗಿ ಕಾಣಿಸ್ತದೆ.
ಅಲ್ಲಿ ಕಿವಿ.
ನಾನು ಹುಟ್ಟಿದ ಮೇಲೇನೆ ಕೋಟಿ ದೇವರು ಹುಟ್ಟಿದ್ದು. ನಾನು ಕಂಡಿದ್ದ ಮೇಲೇನೆ ಸೂರ್ಯಚಂದ್ರನು ಹುಟ್ಟಿದ್ದು.
ಓಕೆ.
ನಾನು ಶಿವಮೊಗ್ಗ ಡಿಸ್ಟಿಕ್ಕು ಸೊರಬ ತಾಲೂಕು ಕಪ್ಪಗಳಿಂದ ಬಂದೇನಣ್ಣ. Upendra ಫೋನ್ ಮಾಡಿಲ್ಲ, ಅವ್ರು ಬರ್ತಾರೆ ಅಂತ ಗೊತ್ತಿಲ್ವಾ? ಬರ್ತಡಿಗೋಸ್ಕರ ಬಂದಿದ್ದ. ಹಾಂ, ಮೀಟ್ ಆಯಿತು, ಮೀಟ್ ಆಯಿತು, ಫೋಟೋ ಆಯಿತು. ನಂಗಂತೂ ತುಂಬ ಖುಷಿನೇ ಆಗೋದು. ಮಾತು ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ
ಯಾವ ಸಿನಿಮಾ ತುಂಬಾ ಇಷ್ಟ?
ನನಗೆ. ಅವ್ರದ್ದು ಎಲ್ಲ ಫಿಲಮು ತುಂಬ ಇಷ್ಟನೇ. ಹಾಂ, ಈ ವಯಸ್ಸು ಸಿನಿಮಕ್ಕೆ ಕಾಯ್ತಾ ಇದ್ದೀನಿ ಸರ್, ಒಳ್ಳೆ ಬರ್ಗೆಟರ್ ಥರ ಕಾಯ್ತಾ ಇದ್ದೀನಿ. ಯಾಕಂದರೆ ಫಿಲಮ್ ಹೆಂಗಿದೆ ಅಂತ ಬರೀ ಇದರಲ್ಲೇ ಟ್ರೈಲರ್ ನೋಡಿ ಇದಾಗ ಇದಾಗೋಗ್ಬಿಡ್ತೀನಿ. ಫಿಲಮ್ ಯಾವ ಬಿಡುಗಡೆ ಮಾಡ್ತಾರೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಬರ್ಗೆಟರ್ ಥರ. ಹ್ಞೂ, ಡೈಲಾಕು
ಸಿನಿಮಾದ ಯಾವ್ದಾದ್ರು ಒಂದು ಡೈಲಾಗ್ ಹೇಳಿ. ಯಾವ್ದಾದ್ರು.
ಹೇಯ್, ಎಲ್ಲರೂ ಕೆಲ್ಸಕ್ಕೆ ಹೋದ್ರೆ ನೀನೇನು ಮಾಡ್ತಾಯಿದ್ಯಾ? ಕೆಲಸ ಎಲ್ಲ ಕುಂತೀನಿ ಅನ್ನ ಟಿಷ್ಕ ಹೋಗ. ಸರ್, ಇನ್ನೇನು ಸಮಾಚಾರ? ಎಲ್ಲರಿಗೂ ನಮಸ್ಕಾರ. ಎಲ್ಲ ನೋಡಿ ಅಲ್ಲೇ ವೆಸ್ಟ್ ನಮ್ಮ ಇನ್ಸ್ಟಾಗ್ರಾಮಲ್ಲಿ I D ಹೇಳ್ತಾ ಇದ್ದೀನಿ, ಉಪ್ಪಿ ಸುನೀಲ್ ಅಭಿಷಲ್ ಅಂತ ಇದೆ. ಇದು ಫಾಲೋ ಮಾಡಿ, ಲೈಕ್ ಕೊಡಿ. ಎಲ್ಲ ತುಂಬ ತುಂಬ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಉಪ್ಪಿ ಸಾರ್ ಅಂತೂ ಮೀಟ್ ಆದೆ, ಫುಲ್ ಖುಷಿ ಆಗ್ತದೆ. ಖುಷಿನೇ ತಡ್ಕೊಳಕ್ಕಾಯ್ತಿಲ್ಲ, ಏನು ಮಾತಾಡ್ಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಇಷ್ಟೊಂದು ಹೇಳಕ್ಕೆ ಇಷ್ಟಪಡ್ತೀನಿ.